ಲೋಕಾಯುಕ್ತ ಟ್ರೈಪ್ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 430/2024ರ ಜಾತಿ ನಿಂದನೆ ಹಾಗೂ ಮೀಟರ್ ಬಡ್ಡಿ ದಂಧೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಾರ್ಜ್ ಶೀಟ್ ಮಾಡಲು 5,000 ಲಂಚಕ್ಕೆ ಮಧುಸೂದನ್ ಮತ್ತು ಮಹೇಶ್ ಎಂಬ ಸಿಬ್ಬಂದಿಗಳು ಬೇಡಿಕೆ ಇಟ್ಟಿದ್ದು, ಈ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡಿ ಪ್ರಕರಣ ದಾಖಲಿಸಿಕೊಂಡ ಲೋಕಾಯುಕ್ತ ಅಧಿಕಾರಿಗಳು 5,000 ಲಂಚ ಪಡೆಯುವಾಗ ದಾಳಿ ನಡೆಸಿದ್ದಾರೆ. ಆರೋಪಿಯನ್ನ ವಶಕ್ಕೆ ಪಡೆದು ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ರೂಪಾಯಿನ ವಸೂಲಿ ಮಾಡಿರ್ತಾರೆ 5 ಲಕ್ಷಕ್ಕೆ. ಈ ವಿಚಾರವಾಗಿ ಒಂದು FIR ಆಗಿರುತ್ತೆ. ಇದಕ್ಕೆ IO ಬಂದ್ಬಿಟ್ಟು ಹೊಸಕೋಟೆ DYSP Shankar Gowda Patil ಅವರು. ಆದರೆ ಇಲ್ಲಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇದನ್ನ ಚಾರ್ಜ್ ಶೀಟ್ ಮಾಡೋದಕ್ಕೆ, ಚಾರ್ಜ್ ಶೀಟ್ನ ಕೋರ್ಟಿಗೆ ಕೊಡೋದಕ್ಕೆ ಇದಕ್ಕೆ 5,000 ರೂಪಾಯಿ ಲಂಚ ಕೇಳಿರ್ತಾರೆ ಇಲ್ಲಿ ಸ್ಟಾಫು. ಅದರಲ್ಲಿ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಲೋಕಾಯುಕ್ತರು ಬಂದು ಈಗ ರೈಡ್ ಮಾಡಿ ರೆಡ್ ಹ್ಯಾಂಡ್ ಆಗಿ 5,000 ರೂಪಾಯಿ ಲಂಚ ಸಮೇತ ಒಬ್ಬ ಅಧಿಕಾರಿಯನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನೂ ಕೆಲವು ಅಧಿಕಾರಿಗಳನ್ನ ವಶಕ್ಕೆ ಪಡೆಯುವಂಥ ಚಾನ್ಸಸ್ ಇದೆ. ಇಲ್ಲೇನಪ್ಪ ಅಂತ ಹೇಳಿದ್ರೆ, 45 ಲಕ್ಷ ಬಡ್ಡಿ ಕಾಸನ್ನು ವಸೂಲಿ ಮಾಡಿರ್ತಾಳೆ ಶಾರದಮ್ಮ ಅಂತ ಹೇಳ್ಬಿಟ್ಟು ಆ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟರೆ ಇವರು ಸರಿಯಾಗಿ ನಿಟ್ಟಿನಲ್ಲಿ ವಿಚಾರಣೆ ಮಾಡದೆ ನಾವು ಸೆಟಲ್ಮೆಂಟ್ ಮಾಡಿಸ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ಕಂಪ್ಲೇಂಟ್ಗೆ ದಾರಿ ತಪ್ಪಿಸಿ DYSP ಮತ್ತು ಇಲ್ಲಿ ಇನ್ಸ್ಪೆಕ್ಟರ್ ರಾಮಕೃಷ್ಣ ರೆಡ್ಡಿ ಅವರು ಅವ್ರ ಹತ್ರ ಆರೋಪಿಗಳ ಹತ್ರ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ. ಭ್ರಷ್ಟಾಚಾರದಲ್ಲಿ ತೊಡಗಿ ಒಂದಷ್ಟು ಅಮೌಂಟ್ನ ತಗೊಂಡು ಈ ಕೇಸ್ನ ಮುಚ್ಚಾಕೋ ನಿಟ್ಟಿನಲ್ಲಿ, ಆರೋಪಿಗೆ ಅನುಕೂಲ ಮಾಡೋ ನಿಟ್ಟಿನಲ್ಲಿ ಅವ್ರಿಗೆ ಅರೆಸ್ಟು ಮಾಡ್ದಿರಾ, ಏನು ಮಾಡ್ದಿರಾ, ಯಾವ ರೀತಿ ಬೇಕೋ ಎಲ್ಲ ರೀತಿಯಲ್ಲಿ ಆರೋಪಿಗೆ ಸಪೋರ್ಟ್ ಮಾಡಿಕೊಂಡು ಈ ಪ್ರಕರಣ ಮುಚ್ಚಾಕುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಕಡೆಗೆ ಪ್ರಕರಣ ಚಾರ್ಜ್ ಶೀಟ್ ಆಗೋದು ಕೂಡ ಆ ಬಡ ದಲಿತ ಮಹಿಳೆ ಹತ್ರ 5,000 ರೂಪಾಯಿ ಲಂಚ ಕೇಳ್ತಾರೆ. ಈ ವಿಚಾರ ನಮಗೆ ಬರುತ್ತೆ. ನಾವು ಲೋಕಾಯುಕ್ತದಲ್ಲಿ ಕರ್ಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ಬಂದು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಇದನ್ನ ಈ ಸೆಟಲ್ಮೆಂಟಲ್ಲಿ DYSP ಏನು ಪಾತ್ರ ಇದೆ, ಆಮೇಲೆ DYSP ಈ ರಾಮಕೃಷ್ಣ ರೆಡ್ಡಿ ಇಬ್ಬರು ಸೇರಿ ಆ ದಲಿತ ಮಹಿಳೆಯನ್ನ ಶೋಷಣೆ ಮಾಡಿದ್ದಾರೆ. ಅವ್ರ ಮೇಲೂ ಸಹ ಅಟ್ರಾಸಿಟಿ ಆ್ಯಕ್ಟಲ್ಲಿ ಕೇಸ್ ಹಾಕಿ ತನಿಖೆ ನಡೆಸಬೇಕು. ಮತ್ತು ಎಷ್ಟು ವ್ಯವಹಾರ ಆಗಿದೆ, ಅರೆಸ್ಟ್ ಮಾಡದೇ ಇರೋದಕ್ಕೆ ಏನು ಕಾರಣ, ಈ ಚಾರ್ಜ್ ಶೀಟ್ ಡಿಲೇ ಆಗೋದಕ್ಕೆ ಏನು ಕಾರಣ, ಎಷ್ಟು ಸಲ ಎನ್ಕ್ವೈರಿಗೆ ಹೋದ್ರೇನು ಈ ಕಂಪ್ಲೇಂಟ್ನ ಆರೋಪಿಗಳ ಥರ ಮಾತಾಡಿಸ್ತಾರೆ. ಆ ಆರೋಪಿಗಳನ್ನ ಚೇರ್ ಮೇಲೆ ಕುಳಿಸಿ ಟೀ ಕಾಫಿ ಕೊಡಿಸಿ ಅವ್ರಿಗೆ ಆಡಂಬರ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಈಗೆಲ್ಲ ಆಗಿದೆ. ಹಿಂಗಾಗಿ ಈ DYSP ಇವ್ರು ಯಾರಿದ್ದಾರೆ, ಹೊಸಕೋಟೆ DYSP ಮತ್ತು ರಾಮಕೃಷ್ಣ ರೆಡ್ಡಿ ಮತ್ತು ಈಗ ಲಂಚ ಪಡೆದಿರೋರು, ಇವರೆಲ್ಲರ ಮೇಲೇನೂ ಸೂಕ್ತವಾದಂಥ ತನಿಖೆ ನಡೆಸಿ ಕ್ರಮ ಜರುಗಿಸ್ಬೇಕು ಅಂತೇಳ್ಬಿಟ್ಟು ಈ ಮೂಲಕ ನಮ್ಮ ಬೆಂಗಳೂರು ರೂರಲ್ SP IG ಸಾಹೇಬ್ರಿಗೆ ಕೇಳ್ಕೊಳ್ತೀನಿ, ಮತ್ತು ಲೋಕಾಯುಕ್ತ SP ಮತ್ತು IG ಸಾಹೇಬ್ರಿಗೆ ಕೇಳ್ಕೊಳ್ತೀನಿ. ಈ ಬಡ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಬೋರ್ಡ್ ಹತ್ರದಿಂದ ಮಾಡ್ತಾ.
ಇಲ್ಲ, ನೀವು ಮಾಡಿದ್ದೀರ.